ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು
Regulation committee
Kaveri ನೀರಾವರಿ ನಿಯಂತ್ರಣ ಸಮಿತಿ ಅಂತಾನೆ ಕರೆಯೋದು.
Regulatory
C W R C.
Regulatory committee.
Regulatory
ಇದೆ ಸರ್.
ಕನ್ನಡದಲ್ಲಿ ನಿಯಂತ್ರಣ ಸಮಿತಿ ಅಲ್ವೇನೆ?
ನಿಯಂತ್ರಣ ನಿಯಂತ್ರಣ ಸಮಿತಿ ನಿಯಂತ್ರಣ ಸಮಿತಿ ಹ್ಞೂ ಅಂತ
ಹಾಂ sir, correct sir, correct sir, correct.
ಹ್ಞೂ ಸರ್.
ಇಂಗ್ಲೀಷ್ನಲ್ಲಿ ಹಾಗೆ ಇದೆ ಸರ್ ಈಗ.
ಇಂಗ್ಲೀಷ್ನಲ್ಲಿ C W R C, Kaveri water regulatory regulatory committee. ಕನ್ನಡದಲ್ಲಿ
ಸೆಂಟ್ರಲ್.
ಕಾವೇರಿ ನೀರಾವ ನೀರು ನೀರಾವರಿ ನಿಯಂತ್ರಣ ಸಮಿತಿ ಕನ್ನಡದಲ್ಲಿ.
ನೀರಾವರಿ ನೀರು ನೀರು.
ಅದರದ್ದು ಮೀಟಿಂಗ್ ನಡೀತು. ಆ ಮೀಟಿಂಗ್ನಲ್ಲಿ ನಮ್ಮ ಅಧಿಕಾರಿಗಳು ಭಾಗವಹಿಸಿದ್ರು. ಅದರ ಅಧ್ಯಕ್ಷತೆಯನ್ನು
Gupta Gupta Vineet Gupta.
chairman
Chairman ಏನಾಗಿದ್ದಾರೆ ಅವರು?
Vineet Gupta.
Sir, ಇದರಲ್ಲಿ whole time member water resources of authority ಅಂದರೆ ರೆಗ್ಯುಲೇಷನ್ ಕಮಿಟಿ ಚೇರ್ಮನ್ ಅವರ ಹೆಸರು.
ಅವರು ಮೆಂಬರ್ ವಾಟರ್ ರಿಸೋರ್ಸಸ್ ಕಮಿಟಿಯ ಚೇರ್ಮನ್ನು.
ಸೆಂಟ್ರಲ್ ವಾಟರ್ ಕಮಿಷನಿನ ಪ್ರತಿನಿಧಿ.
ಅವರು ಸಿ ಡಬ್ಲ್ಯೂ ಡಿ ಸಿ ಸದಸ್ಯರು ಆಗಿರ್ತಾರೆ. ಅವರು ಇದರ ಚೇರ್ಮನ್ ಆಗಿರ್ತಾರೆ.
ಮೆಂಬರ್ ಹೆಸರು ಚೇರ್ಮನ್ ವಿನೀತ್ ಗುಪ್ತಾ, ಯಾರ್ಯಾರು ಮೆಂಬರ್ಸ್
ಚೇರ್ಮನ್ನು ವಿನೀತ್ ಗುಪ್ತಾ ವಿನೀತ್ ಗುಪ್ತಾ. ಅದರಲ್ಲಿ M D C N N L Kaveri ನೀರಾವರಿ ನಿಗಮದ ಮೆಂಬರ್ ಸದಸ್ಯರಿರ್ತಾರೆ ನಮ್ಮ ಪರವಾಗಿ.
ನಮ್ಮ ಪರವಾಗಿ.
Subramanian, chief engineer W R D Tamil Nadu ಇರ್ತಾರೆ ಒಬ್ಬರು ಮೆಂಬರು. ಪ್ರಿಯೇಶ್ ಇಂಜಿನಿಯರ್ ಕೇರಳದವರು ಇರ್ತಾರೆ, ಚೀಫ್ ಇಂಜಿನಿಯರ್ ಇರಿಗೇಷನ್. ಆಮೇಲೆ ಪಾಂಡಿಚೇರಿಯವರು ಇರ್ತಾರೆ ಸದಸ್ಯರಾಗಿ. ಆಮೇಲೆ ಕೊಯಮತ್ತೂರು ಮೆಂಬರ್ ಇರ್ತಾರೆ. ಯಾರು ಕೊಯಮತ್ತೂರಿನವ್ರು ಒಬ್ಬರು ಇರ್ತಾರೆ?
ಪಾಂಡಿ ಪುದುಚೇರಿ ಅವ್ರು ಇರ್ತಾರೆ ಸರ್.
ಏ ಇಲ್ಲಿ ಇದ್ದಾರಲ್ರಿ, ಕೊಯಂಬತ್ತೂರು ಅಂತ ಐತೆ.
C W C C W C Central Water Commission.
ಹಾಂ, ಅವರೊಬ್ಬರು ಇರ್ತಾರೆ.
ಅಲ್ಲಿ ಇರ್ತಕ್ಕಂಥವರು ಯಾರು ತಮಿಳ್ನಾಡಿನಲ್ಲಿ ಕೊಯಂಬತ್ತೂರಿನಲ್ಲಿ ಅವರ ಆಫೀಸ್ ಇರುತ್ತೆ ಸರ್.
ಹಾಂ, so Shivaraj C W C member ಅವರು, ತಮಿಳ್ನಾಡಿನವರಲ್ಲ, ತಮಿಳ್ನಾಡು ಮೆಂಬರ್ ಅಲ್ಲ, C W C member, but ಕೊಯಂಬತ್ತೂರಿನಲ್ಲಿ ಅವ್ರ ಆಫೀಸ್ ಇರ್ತದೆ.
ಶಿವರಾಜನ್ ಅವರು chief engineer Shivarajan.
ಆಫೀಸ್
ಆಮೇಲೆ T D Sharma member secretary ಇರ್ತಾರೆ. ಅವರು ನಿನ್ನೆ ಸಭೆ ಸೇರಿ ಒಂದು ತೀರ್ಮಾನ ಮಾಡಿದ್ದಾರೆ. ಏನು ತೀರ್ಮಾನ ಮಾಡಿದ್ದಾರೆ ಅಂತಂದರೆ, ನಾವು ನಮ್ಮ ಪರಿಸ್ಥಿತಿಯನ್ನು ವಿವರಿಸಿದ್ರೂ ಕೂಡ ನಮಗೆ ಈ ವರ್ಷ ನಾರ್ಮಲ್ ಮಳೆ ಆಗ್ತದೆ, ಅದಕ್ಕಿಂತ ಸ್ವಲ್ಪ ಹೆಚ್ಚಾಗಿ ಆಗ್ಬೋದು ಅಂತಕ್ಕಂಥ ಹವಾಮಾನ ಮುನ್ಸೂಚನೆ ಹೇಳಿದರು ಕೂಡ ಇಲ್ಲಿವರೆಗೆ ಶೇಕಡ ಇಪ್ಪತ್ತೆಂಟು ಪರ್ಸೆಂಟ್ ನೀರಿನ ಕೊರತೆ ಇದೆ. ಶೇಕಡ ಇಪ್ಪತ್ತೆಂಟು ನೀರಿನ ಕೊರತೆ ಇದೆ ರಿಸರ್ವಾಯರ್ಗಳಲ್ಲಿ. ಇದನ್ನು C W R C ಮುಂದೆ ಭಾಳ ಸ್ಪಷ್ಟವಾಗಿ ನಮ್ಮ ನಿಲುವನ್ನು ಹೇಳಿದ್ದೀವಿ. ಜೊತೆಗೆ ಯಾವುದೇ ತೀರ್ಮಾನ ಮಾಡೋಕ್ಕೂಡ್ದು, ನಮ್ಮಲ್ಲಿ ಈಗಾಗಲೇ ನೀರಿನ ಕೊರತೆ
ಜುಲೈ ಎಂಡ್ವರೆಗೂ
ಜುಲೈ ಎಂಡ್ವರೆಗೂ ಕೂಡ
ಸಿಚುಯೇಷನ್ ನೋಡ್ಕೊಂಡು.
ಸಿಚುಯೇಷನ್ ನೋಡ್ಕೊಂಡು ಆಮೇಲೆ ಅಲ್ಲಿವರೆಗೆ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಒಂದು ಸಬ್ಮಿಷನ್ ಕೂಡ ಮಾಡಿದ್ದೀವಿ. ಬಟ್ ಆದರೂ ಕಾವೇರಿ ರೆಗ್ಯುಲೇಟರಿ ಕಮಿಟಿಯವರು ಹನ್ನೆರಡನೇ ತಾರೀಕಿನಿಂದ ಪ್ರತಿದಿನ ಒಂದು ಟಿ ಎಮ್ ಸಿ ನೀರನ್ನು ಬಿಡಬೇಕು ಅಂತ ಹೇಳಿದ್ದಾರೆ.
ನಾವು ಈ ಆದೇಶದ ವಿರುದ್ಧವಾಗಿ ಸರ್ಕಾರ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕಬೇಕು ಅಂತಕ್ಕಂಥದ್ದು ಇವತ್ತು ಚರ್ಚೆನಲ್ಲಿ
ಒಂದು ವಿಚಾರ.
ಬಂದಿರತಕ್ಕಂಥ ಅಭಿಪ್ರಾಯ. ಇವತ್ತು ಮಂಡ್ಯದ ಜಿಲ್ಲಾ ಮಂತ್ರಿಗಳು, ಮೈಸೂರಿನ ಜಿಲ್ಲಾ ಮಂತ್ರಿಗಳು ಮತ್ತು ಜಲಸಂಪನ್ಮೂಲ ಸಚಿವರು, ಡೆಪ್ಟಿ ಚೀಫ್ ಮಿನಿಸ್ಟ್ರು, ನಾನು ಮತ್ತು ಕೆ ಎಚ್ ಮುನಿಯಪ್ಪನವರು, ರಾಜಣ್ಣವರು, ಬೈರತಿ ಸುರೇಶ್ ಅವರು, ನಾವೆಲ್ಲರೂ ಕೂಡ ಭಾಗವಹಿಸಿದ್ದೆವು. ಅದರಿಂದ ನಾವು ಅಪೀಲ್ ಹಾಕಬೇಕು, ನೀರು ಬಿಡೋಕ್ಕಾಗಲ್ಲ ಅಂತಕ್ಕಂಥ ನಿಲುವನ್ನು ತಗೊಂಡಿದ್ದೀವಿ.
ಇನ್ ಮೀನ್ ವೇಲ್ ಇನ್ ಮೀನ್ ವೇಲ್ ಭಾನುವಾರ
ಆಮೇಲೆ ಇದು ಒಂದು ತೀರ್ಮಾನ. ಎರಡನೇ ತೀರ್ಮಾನ, ಆಲ್ ಪಾರ್ಟಿ ಮೀಟಿಂಗನ್ನು ಕರಿಬೇಕು. ಅದು ಹದಿನಾಲ್ಕನೇ ತಾರೀಕು ನಾಲ್ಕು ಗಂಟೆಗೆ ಕರಿಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಯಾಕಂದರೆ ಇವತ್ತಿನವರೆಗೆ ಕರ್ನಾಟಕದ ನೀರಿನ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಎಲ್ಲ ಪಕ್ಷದವರು ಕೂಡ ಒಟ್ಟಾಗಿ ತೀರ್ಮಾನಗಳನ್ನು ತಗೊಂಡಿದ್ದೀವಿ. ಅದಕ್ಕೋಸ್ಕರ ಆಲ್ ಪಾರ್ಟಿ ಮೀಟಿಂಗನ್ನು ನಮ್ಮ ಕುಮಾರ್ ಡಿ ಕೆ ಶಿವಕುಮಾರ್ ಅವರು ಅವತ್ತು ಕರೀತಾ ಇದ್ದಾರೆ. ನಾನು ಕೂಡ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ.
ನಾಲ್ಕು ಗಂಟೆಗೆ
ನಾಲ್ಕು ಭಾನುವಾರ ನಾಲ್ಕು ಗಂಟೆ, ಸಾಯಂಕಾಲ ನಾಲ್ಕು ಗಂಟೆ, ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಹದಿನಾಲ್ಕನೇ ತಾರೀಕು ಭಾನುವಾರ.
ಕೇಂದ್ರದ ಮಂತ್ರಿಗಳು.
ಮತ್ತು ಅದರ ಕೇಂದ್ರದ ಮಂತ್ರಿಗಳನ್ನು ಕೂಡ ಕರೀತಾ ಇದ್ದೀವಿ.
ಆ ಏರಿಯಾದ ಲೋಕಸಭಾ ಸದಸ್ಯರು, ಶಾಸಕರು
ಮತ್ತು ಆ ಭಾಗದ ಆ ಭಾಗದ ಲೋಕಸಭಾ ಸದಸ್ಯರುಗಳು, ಕಾವೇರಿ ಬೇಸಿನ್ನ ಲೋಕಸಭಾ ಸದಸ್ಯರುಗಳು, ರಾಜ್ಯಸಭಾ ಸದಸ್ಯರುಗಳು
ಕಾವೇರಿ ಬೇಸಿನ್.
ಶಾಸಕರು
ಮತ್ತು ಶಾಸಕರುಗಳು.
ಶಾಸಕರೇನು ಬೇಡ.
ಇರಲಿ,
ಇರಲಿ ಬಿಡಿ ಅಂತ.
ಶಾಸಕರುಗಳು ಕರ್ ಅವ್ರನ್ನೂ ಕರಿತೀವಿ. ಸೊ ಒಟ್ಟಾರೆಯಾಗಿ ಎಲ್ಲರ ವಿಶ್ವ ಎಲ್ಲರನ್ನೂ ವಿಶ್ವಾಸ ತಗೊಂಡು ಮುಂದಿನ ಹೆಜ್ಜೆ ಸರ್ಕಾರ ಏನಿಡಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡ್ತೀವಿ. ಈಗ ತಮಿಳುನಾಡಿಗೆ ಅಂದರೆ ಬಿಳಿಗುಂಡ್ಲುನಲ್ಲಿ ಅಳತೆ ಮಾಡೋದು, ಅಲ್ಲಿ ಕಬಿನಿ ರಿಸರ್ವಾಯರ್ಗೆ ಎಷ್ಟು ನೀರು ಬರ್ತದೆ ಇನ್ಫ್ಲೋ, ಸುಮಾರು ಐದು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾ ಇದೆ. ಅಷ್ಟು ನೀರನ್ನು ಬಿಡ್ತಾ ಇದ್ದೀವಿ.
ಏನು ಇನ್ಫ್ಲೋಯಿಂಗ್ ಏನು ಬರ್ತಾ ಇದೆ, ಔಟ್ ಫ್ಲೋಯಿಂಗು ಒಂದೇ ಡ್ಯಾಮ್.
ಒಂದೇ ಒಂದೇ ಡ್ಯಾಮ್.
ಒಂದೇ ಡ್ಯಾಮಿಗೆ
ಅಲ್ಲಿಂದ ಬರೋ ನೀರನ್ನು ಅಷ್ಟು ಬಿಟ್ಟಿದ್ದೀವಿ ನಾವು ಹೇಳಿದ್ವಿ, ಅಷ್ಟನ್ನು ಬಿಡ್ತಾ ಇದ್ದೀವಿ.
ಎಷ್ಟು ಇನ್ಫ್ಲೋ ಬರ್ತದೆ ಅಷ್ಟು ಬಿಡ್ತಾ ಇದ್ದೀವಿ.
ಅದು ಬಿಟ್ಟು ಎಕ್ಸ್ಟ್ರಾ ಹಾರಂಗಿನಲ್ಲಿ, ಹೇಮಾವತಿಲಿ, ಕೆ ಆರ್ ಎಸ್ ಅಲ್ಲಿ ಏನು ಮಾಡಿಲ್ಲ.
ಸೊ ನಿನ್ನೆ ಏನು ರೆಗ್ಯುಲೇಟರಿ ಕಮಿಟಿಯವರು ಹೇಳಿದ್ದಾರೆ, ಆ ನೀರನ್ನು ಕೊಡಲಿಕ್ಕಾಗಲ್ಲ. ಯಾಕಂತಂದರೆ ನಾವು ಮನವಿ ಮಾಡಿದ್ದೀವಿ, ಜುಲೈ ಎಂಡ್ವರೆಗೂ ಕೂಡ ನೀರು ಕೊಡೋಕ್ಕಾಗಲ್ಲ, ಪರಿಸ್ಥಿತಿ ನೋಡ್ಕೊಂಡು ನಾವು ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದೀವಿ. ಯಾಕಂದರೆ ಶೇಕಡ ಇಪ್ಪತ್ತೆಂಟು ಪರ್ಸೆಂಟ್ ಇವತ್ತಿನವರೆಗೆ ನೀರಿನ ಕೊರತೆ ಇದೆ ನಮ್ಮ ಜಲಾಶಯಗಳಲ್ಲಿ. ಆಮೇಲೆ regulatory management I mean management authority, Kaveri river management authority ಮುಂದೆ ಅಪೀಲ್ ಕೂಡ ಹಾಕಬೇಕು ಅಂತೇಳಿ ಇವತ್ತು ಚರ್ಚೆ ಮಾಡಿದ್ದೀವಿ ಅಷ್ಟೇ.